ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಆಯಿತು, ವಿಡಿಯೋಸ್ ಮಾಡಿ ಗ್ಯಾಪ್ ಆಗಿತ್ತು. ಏನಕ್ಕಪ್ಪ, ನನ್ನ ಪರ್ಸನಲ್ ಕೆಲಸಗಳಿತ್ತು. ಹಾಗಾಗಿ ನಾನು ನಿಮಗೆ ವಿಡಿಯೋ ಮಾಡೋದು ಲೇಟ್ ಆಗಿತ್ತು, ಓಕೆನಾ? ಅದು ನಾನು ಬಾಡಿ ಮೆಜರ್ಮೆಂಟ್ ತೊಗೊಳೋದೊಂದು ವಿಡಿಯೋ ಮಾಡಿ ಹಾಕಿದ್ದೆ, ನೋಡಿದ್ರಿ ಅಲ್ಲ ನೀವೆಲ್ಲ? ಬಾಡಿ ಮೆಜರ್ಮೆಂಟ್ ತೊಗೊಳೋದೆಲ್ಲ ಅಭ್ಯಾಸ ಆಗಿದೆ ಅಲ್ವೇನ್ರೋ? ಈಗ ಬಾಡಿ ಮೆಜರ್ಮೆಂಟ್ ತೊಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕಬೇಕು? ಇವಾಗ ಬ್ಲೌಸ್ ಇರುತ್ತೆ, ಬ್ಲೌಸ್ ಅಳತೆ ತಗೊಂತೀರಾ, ಮಾರ್ಕ್ ಹಾಕ್ತೀರಾ, ಓಕೆ, ಡನ್. ಕಸ್ಟಮರ್ಗಳು ನಿಮಗೂ ಅಷ್ಟೇ, ಕಸ್ಟಮರ್ಗಳೆಲ್ಲ ಕೊಟ್ಟಿರ್ತಾರೆ, ಅದೇ ಬ್ಲೌಸ್ ಅಳತೆ ತಗೊಂಡು ನೀವು ಮಾರ್ಕ್ ಹಾಕ್ತೀರಾ, ಓಕೆ. ಆದ್ರೆ ಅಳತೆ ಬ್ಲೌಸೇ ಸರಿ ಇಲ್ಲ ಅಂದಾಗ ಏನ್ ಮಾಡ್ಬೇಕು? ಬಾಡಿ ಮೆಜರ್ಮೆಂಟ್ ತಗೋಬೇಕು ಅಲ್ವಾ? ಇವಾಗ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದೆಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ, ನೀವೆಲ್ಲ ನೋಡ್ಕೊಂಡಿದ್ದೀರಾ, ಕಲ್ತ್ಕೊಂಡಿದ್ದೀರಾ, ಗುಡ್. ಆದ್ರೆ ಇವಾಗ ತಗೊಂಡಿರೋ ಇದನ್ನ ಏನ ಬಾಡಿ ಮೆಜರ್ಮೆಂಟ್ ತಗೊಂಡಿರ್ತೀರಲ್ವಾ, ಅದನ್ನ ಹೇಗ್ ಮಾರ್ಕ್ ಹಾಕ್ಬೇಕು ಗೊತ್ತಿದ್ಯಾ? ಕೆಲವ್ರಿಗೆ ಗೊತ್ತಿದೆ, ಹಳಬ್ರಿಗೆಲ್ಲ, ಹೊಸಬ್ರು ಹಿಂಗಂತವ್ರೆ, ಓಕೆ. ನಿಮ್ಗಳಿಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ ಅಲ್ಲ. ಇವಾಗೆಲ್ಲ ತೋರಿಸ್ತೀನಿ, ಸೈಲೆಂಟಾಗಿ ನಿಧಾನ ಕೇಳಿಸ್ಕೊಳ್ಳಿ ಆಯ್ತಾ? ಸುಮ್ಮನೆ ಅರ್ಜೆಂಟ್ ಅರ್ಜೆಂಟಲ್ಲಿ ನೋಡ್ಕೊಂಡು ಮಾಡಕ್ ಹೋಗ್ಬೇಡಿ. ಫಸ್ಟ್ ವಿಡಿಯೋನ ಸರಿಯಾಗಿ ನೋಡಿ, ಅದಾದ್ಮೇಲೆ ನೀವು ಅದನ್ನ ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಮಾಡಿ. ಫಸ್ಟ್ ಒನ್ನೇ ಪೇಪರ್ ಕಟಿಂಗ್ ಇರುತ್ತೆ. ಕೆಲವೊಂದು ವೈಟ್ ಶೀಟಲ್ಲೇ ಮಾಡಿ ತೋರಿಸಿ ಮ್ಯಾಮ್, ನಮಗೆ ಮೆಜರ್ಮೆಂಟ್ ಎಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಕೆಲವ್ರು ಅಂತಾರೆ. ವೈಟ್ ಶೀಟನ್ನ ಫೋಲ್ಡಿಂಗ್ ಮಾಡ್ತೀವಿ ಮಾಡ್ತೀವಿ, ಓಕೆ. ಆದ್ರೆ ಕೆಲವ್ರಿಗೆ ಎಲ್ಲರಿಗೂ ವೈಟ್ ಶೀಟ್ ಸಿಗಲ್ಲ ಅಲ್ಲ ಅಲ್ವಾ? ಈಗ ನ್ಯೂಸ್ ಅದು ಕಾಸ್ಟ್ಲಿ ಇರುತ್ತೆ, ಒಂದು 5 ರೂಪಾಯಿ ಹತ್ರ, ಅದು 5 ರೂಪಾಯಿ 10 ರೂಪಾಯಿನೂ ಕೂಡ ಕೆಲವ್ರಿಗೆ ಕಷ್ಟನೇ ಇರುತ್ತೆ. ಇರೋರೆಲ್ಲ ಪರವಾಗಿಲ್ಲ ಮೇಡಮ್ ತೋರಿಸಿ ನಾವು ತಗೊಂಡು ಮಾಡ್ತೀವಿ. ಹೌದು, ಎಲ್ಲರಿಗೂ ಇರಲ್ಲ ಅಲ್ವಾ? ಎಲ್ಲಾರು ದೃಷ್ಟಿ ಇಟ್ಕೊಂಡು ನಾವು ನ್ಯೂಸ್ ಪೇಪರ್ನ ಯೂಸ್ ಮಾಡ್ತಾ ಇರೋದು. ನ್ಯೂಸ್ ಪೇಪರ್ನ ಯಾವ ರೀತಿ ಫೋಲ್ಡ್ ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ಹೇಳ್ಕೊಟ್ಟಾಗ ನಿಮ್ಗೆ ಅರ್ಥ ಆಗುತ್ತೆ, ನೀವು ಕೂಡ ಮಾಡಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ನನ್ನ ಪ್ರತಿ ಕ್ಲಾಸಲ್ಲೂ ಅಷ್ಟೇ ನಾನು ನ್ಯೂಸ್ ಪೇಪರೇ ನಾನು ಕೂಡ ಯೂಸ್ ಮಾಡ್ತೀನಿ, ಇವ್ರಿಗೆಲ್ಲ ತೋರಿಸ್ತೀನಿ. ಡಿಸೈನ್ಸ್ ಬಂದಾಗ ವೈಟ್ ಶೀಟಿಗೆ ಹೋಗೋಣ, ಅದು ಸೆಕೆಂಡ್ರಿ. ಈಗ ಬೇಸಿಕ್ಕಿನ ಫಸ್ಟ್ ಕಲಿಬೇಕಲ್ಲ, ಬ್ಲೌಸ್ ಕರೆಕ್ಟಾಗಿ ಬಂದ್ರೆ ತಾನೇ ಡಿಸೈನ್ ಬರಕ್ ಸಾಧ್ಯ. ಬ್ಲೌಸ್ನೇ ನೀವು ಕೆಡಿಸ್ತಾ ಇದ್ರೆ ಡಿಸೈನ್ಸ್ ಎಲ್ಲ ಹೇಗೆ ಬರುತ್ತೆ ಅಲ್ವಾ? ಹಾಗಾಗಿ ಇವಾಗ ಬ್ಲೌಸ್ನ ಹೇಗೆ ಬಾಡಿ ಮೆಜರ್ಮೆಂಟ್ ತಗೊಂಡಿರೋದನ್ನ ಮಾರ್ಕ್ ಹಾಕ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ, ಓಕೆನಾ? ಬನ್ನಿ ತೋರ್ಸೋಣ. ಓಕೆ, ಫಸ್ಟ್ ಪೇಪರ್ ತಗೊಂಡಾಗ ಯಾವ ರೀತಿ ಮಡಿಸ್ಬೇಕಪ್ಪ ಅಂದ್ರೆ, ಈ ರೀತಿ ಮಡಿಸಿದ್ರೆ ನಿಮ್ಗೆ ಬರೀ ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟಾಗಿ ಸಿಕ್ಕೋಗುತ್ತೆ, ನಿಮ್ಮ ನಿಮ್ಮ ಚೆಸ್ಟ್ ಮೆಜರ್ಮೆಂಟು. ಆದ್ರೆ ಲೆಂತ್ ಸಿಗುತ್ತೆ, ಬ್ಯಾಕ್ ಸಪ್ರೇಟ್ ಫ್ರಂಟ್ ಸಪ್ರೇಟ್ ಮಾಡಬೇಕಾಗುತ್ತೆ. ನಾವ್ ಯಾವಾಗ್ಲೂ ನಿಮ್ಗೆ ಹೇಳ್ಕೊಡೋದೇನಪ್ಪಾ ಅಂತಂದ್ರೆ, ಒಂದೇ ಪೇಪರ್ ಅಲ್ಲಿ ಬಟ್ಟೆ ಆಗ್ಲಿ ಪೇಪರ್ ಆಗ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಫೋಲ್ಡ್ ಮಾಡ್ಕೊಂಡಾಗ ನಮ್ಗೆ ಎರಡೂ ಸಿಕ್ಕೋಗುತ್ತೆ. ಈ ಕಡೆ ಎಡಗಡೆ ಬಂದು ಬ್ಯಾಕು, ಬಲಗಡೆ ಬಂದು ಫ್ರಂಟ್. ಬ್ಯಾಕು ಫ್ರಂಟ್ ಒಟ್ಟಿಗೆ ಬಂದಾಗ ಎಲ್ಲ ಮಾಡಾದ್ಮೇಲೆ ನಮಗೆ ಗೊತ್ತಾಗುತ್ತೆ ಫ್ರಂಟು ಸಹ ಎಲ್ಲಿ ತಪ್ಪಾಗಿದೆ ಅಂತ. ಅದಕ್ಕೆ ನಾನು ಒಂದೇ ಪೇಪರಲ್ಲಿ ಬ್ಯಾಕು ಫ್ರಂಟ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಫಸ್ಟ್ ಬಂದು ಚೆಸ್ಟ್ ಮೆಜರ್ಮೆಂಟ್. ಚೆಸ್ಟ್ ಮೆಜರ್ಮೆಂಟ್ ಇದೆ 35 ಇದೆ, 35. 35ರಲ್ಲಿ 4 ಭಾಗ ಮಾಡ್ರಮ್ಮ ಅಂದ್ರೆ ಏನ್ ಮಾಡ್ತೀರಾ? ಕ್ಯಾಲ್ಸಿ ತಗೊಂಡು ಹುಡ್ಕಕ್ ಹೋಗ್ತೀರಾ? ಎಲ್ಲರಿಗೂ ಲೆಕ್ಕ ಬರಲ್ಲ, ಎಲ್ಲ ಫೋನ್ ತಗೊಳಕ ಫೋನ್ ಇರಲ್ಲ. ಅವಾಗ ಏನ್ ಮಾಡ್ಬೇಕು, ಟೇಪ್ನ ಈ ರೀತಿ ಮಡಿಸ್ಕೋಬೇಕು. 35 ಇರುತ್ತಲ್ರೋ, ಈ ರೀತಿ ಉಲ್ಟಾನೆ ಮಡಿಸ್ಕೊಳ್ಳಿ. ಈ ರೀತಿ 35 ಇರುತ್ತಲ್ಲ, 35 ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ.
ಈ ರೀತಿ ಮಧ್ಯ ಮಡಿಸಿ, ಮಡ್ಸಾದ್ಮೇಲೆ ಈ ರೀತಿ ಮಡಿಸ್ಕೊಳ್ಳಿ. ಮತ್ತೆ ಇನ್ನೊಂದು ರೌಂಡು 4 ಭಾಗ ಮಡಿಸ್ಕೋಬೇಕು. ಅರ್ಥ ಆಗ್ತಿದೆ ಅಲ್ಲ? ಈ ರೀತಿ 4 ಭಾಗ ಮಡಿಸ್ಕೊಂಡಾಗ ಎಷ್ಟು ಬಂತು? 8.75. ಓಕೆನಾ? 8.75 ಬಂತು. ರೆಡಿ ಬಂದು ಇದನ್ನು ಮಾತ್ರ ಕೊಡು.
ಮೇಲೆ ಇದೆ. ಅಲ್ಲಿ.
ರೆಡಿ ಬಂದು 8.75 ಬಂತು. ಓಕೆನಾ? 8.75ಗೊಂದು ಚುಕ್ಕಿ ಇಟ್ಕೊಳ್ಳಿ. ಆಮೇಲೆ 2 ಇಂಚು ಮುಂದಕ್ಕೆ ಸೇರಿಸ್ಕೊಳ್ಳಿ. ಕಂಪಲ್ಸರಿ 2 ಬರಲಿ. ಓಕೆನಾ? ಅವರು ಸಣ್ಣ ದಪ್ಪ ಆದಾಗ ಬಿಚ್ಕೊಳಕ್ಕಿರ್ಲಿ. ಆಮೇಲೆ ಲಾಸ್ಟಲ್ಲಿ ನೀವು ಅಪ್ ಅಂಡ್ ಡೌನ್ ಏನಾದ್ರು ಕ್ರಾಸ್ ಕ್ರಾಸಿಗಿತ್ತು ಅಂದರೆ ಸ್ಟ್ರೈಟ್ ಕಟ್ ಮಾಡಿ ಓವರ್ಲಾಕ್ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ 1 ಇಟ್ಕೊಳ್ಳೋದು, 1.5 ಇಟ್ಕೊಳ್ಳೋದು ಕಮ್ಮಿ ಮಾಡಿಕೊಂಡು ತಪ್ಪು ಮಾಡೋಕೆ ಹೋಗಬೇಡಿ. 2 ಇಂಚು ಕರೆಕ್ಟಾಗಿ ಇಟ್ಕೊಳ್ಳಿ. ಇದು ಫಸ್ಟ್ ಒನ್. ಕ್ಲಿಯರ್ ಆಯ್ತಾ? First one okay. First one ಅರ್ಥ ಆಯ್ತಲ್ಲ? ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಹೇಳಿ?
8.75.
ಗುಡ್. ಎಕ್ಸ್ಟ್ರಾ 2 ಕಚ್ಚ ಬಿಡಬೇಕಲ್ಲ, ಎಷ್ಟು ಬಿಡಬೇಕು?
2.
2. ಗುಡ್. ಫಸ್ಟ್ ಒನ್ ಕ್ಲಿಯರ್ ಆಗಿ ಅರ್ಥ ಆಯ್ತು. ನಿಮ್ಮ ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ ಆಗಲಿ ಕಸ್ಟಮರ್ದಾಗ್ಲಿ ಫಸ್ಟ್ ಒನ್ ಇದೇ ತರ ಬಟ್ಟೆಗೂ ನಾನು ಹಾಕೋದು ತೋರಿಸ್ಕೊಡ್ತೀನಿ. ಫಸ್ಟ್ ನೀವು ಪೇಪರಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಫಸ್ಟ್ ಒನ್ ಕ್ಲಿಯರ್ ಆಯ್ತು. ಸೆಕೆಂಡ್ ಒನ್ ಎಷ್ಟು ಯಾವುದು? ಬೆನ್ನಿನ ಉದ್ದ. ಬೆನ್ನಿನ ಉದ್ದ ಎಷ್ಟಿದೆ ಇವ್ರದ್ದು? 14 ಇದೆ. 14ಕ್ಕೆ ಪ್ಲೈನ್ ಬ್ಲೌಸೇ ನಾವು ಹೊಲಿಯೋಣ ಫಸ್ಟು. 14ಕ್ಕೆ 1.5ನ ಸೇರಿಸ್ಕೋಬೇಕು. ಪ್ಲೈನ್ ಬ್ಲೌಸ್ಗೆ 1.5 ಸೇರಿಸ್ಕೋಬೇಕು, ಲೈನಿಂಗ್ ಬ್ಲೌಸ್ಗೆ 1 ಇಂಚ್ ಸೇರಿಸ್ಕೋಬೇಕು. ಓಕೆನಾ? ನಮಗೆ ಪೇಪರ್ ಲೆಂತು ಸಾಕಾಗಲ್ಲ ಅನ್ನೋ ಕಾರಣಕ್ಕೆ ಲೆಂತ್ ವೈಸ್ನ ನಾನು 13.5 ತಗೊತಾ ಇದ್ದೀನಿ. ಆದರೆ ಬ್ಯಾಕ್ ಲೆಂತ್ ಬಂದು ಟೋಟಲಿ 14 ಬೇಕು, ಪ್ಲಸ್ 1.5 ಎಕ್ಸ್ಟ್ರಾ ಎಷ್ಟಾಯಿತು?
15.5.
ಗುಡ್, 15.5 ಆಯಿತು. ಬಟ್ಟೆಯಲ್ಲಿ ಅಷ್ಟು ತಗೋಬೇಕು, ಆದರೆ ಪೇಪರಲ್ಲಿ ನಾನು 13.5ನೇ ತಗೊತಾ ಇದ್ದೀನಿ. ಬ್ಯಾಕ್ ಲೆಂತ್ ಮಾತ್ರ ಕಮ್ಮಿ ಮಾಡ್ಕೊಳ್ಳಿ, ಇನ್ನು ಮಿಕ್ಕಿದ್ದೆಲ್ಲ ಸೇಮೇ ಬರುತ್ತೆ. ಚೆಸ್ಟ್ ಮೆಜರ್ಮೆಂಟ್ ಅಕಸ್ಮಾತ್ ನೀವು ದಪ್ಪ ಇದ್ದು ಜಾಸ್ತಿ ಬಂತು ಅಂದರೆ ಅದರಲ್ಲೂ ಕಮ್ಮಿ ಮಾಡಿ ಇಲ್ಲಿ ಬರ್ಕೊಳ್ಳಿ ಅಷ್ಟೇ. ಓಕೆನಾ? ಇದು ಕ್ಲಿಯರ್ ಆಯ್ತಾ? ಇಲ್ಲಿ ಬಂದು 8.75 ಪ್ಲಸ್ 2 ಟೋಟಲಿ 10.75. ಓಕೆನಾ? ಇದು ಕ್ಲಿಯರ್ ಆಯ್ತು. ಇದಿಷ್ಟ ಆಯ್ತಲ್ವಾ? ಇವರಿಗೆ ನಾವು neck shoulder sleeve armhole side ಹೆಂಗಪ್ಪ ತಗೋಬೇಕು ಅಂತಂದ್ರೆ, ಈ ಸೈಜ್ ಇರೋರ್ಗೆಲ್ಲ ಆಲ್ಮೋಸ್ಟ್ ಇವ್ರಿಗೆ 5 ಅಲ್ಲೇ ಬಂದೋಗುತ್ತೆ. ಅಂದ್ರೆ ನೆಕ್ಕು 2 ಇಂಚು, ಶೋಲ್ಡರು ಗುಡ್, ಆಮೇಲೆ ಸ್ಲೀವ್ ಆರ್ಮೋಲ್ ಬಂದು 5. ನೆಕ್ಕು ಶೋಲ್ಡರು ತಗೊಂಡಿರ್ತೀವಲ್ಲ ಅಷ್ಟನ್ನೇ ನಾವು ಸ್ಲೀವ್ ಆರ್ಮೋಲಿಗೆ ತಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಆಮೇಲೆ ಇವ್ರಿಗೆ ಸಣ್ಣ ಇತ್ತು ಅಂದ್ರೆ ನಾವು ಒಂದು ಪಾಯಿಂಟ್ ಸಣ್ಣ ಕೂಡ ಒಂದು ಸಣ್ಣ ಅಂತೀನಿ, ಸಾರಿ, ಕಡಿಮೆ ಕೂಡ ತಗೋಬೋದು. ಓಕೆನಾ? ಒಂದು ಪಾಯಿಂಟಲ್ಲಿ ಈ ಎರಡೂ ಕಡೆನೂ ಸಣ್ಣ ಇದ್ದು ಕೈಯೆಲ್ಲ ಸಣ್ಣ ಇತ್ತು ಅಂದ್ರೆ ತೋಳಿನ ಕೆಳಭಾಗ 4.75ಗಿಂತ ಒಂದು ಪಾಯಿಂಟ್, ಒಂದೇ ಒಂದು ಪಾಯಿಂಟ್, 2 ಪಾಯಿಂಟ್ ಕಮ್ಮಿ ತಗೋಬೋದು. ಓಕೆನಾ? ಇವಾಗ ಇವ್ರಿಗೆ 5 ತಗೊಳ್ಳೋಣ.
ಈ ರೀತಿ ಎರಡೂ ಕಡೆನೂ ತಗೊಳ್ಳಿ, ಒಂದೇ ಸಲ ಲೈನ್ ಹಾಕ್ಕೊಳ್ಳಿ. ಬ್ಯಾಕು ಬರುತ್ತೆ, ಫ್ರಂಟು ಬರುತ್ತೆ, ಟೈಮು ವೇಸ್ಟ್ ಆಗಲ್ಲ. ಅದ್ರ ಜೊತೆಗೆ ಸಪ್ಪು ಸರಿನೂ ಕೂಡ ನಮಗೆ ಗೊತ್ತಾಗೋಗುತ್ತೆ. ನಮ್ಮ ಎಡಭಾಗ ಬಂದು ಯಾವುದು? ಬ್ಯಾಕು. ನಮ್ಮ ಬಲಭಾಗ ಫ್ರಂಟು. ಇಲ್ಲಿ ಬ್ಯಾಕಲ್ಲಿ 1 ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ಕಂಪಲ್ಸರಿ ತೆಗಿಬೇಕು ಇಲ್ಲಿ. ಆಮೇಲೆ ಇಲ್ಲೂ ಅಷ್ಟೇನೆ, ಇಲ್ಲಿ ಎಷ್ಟು ತಗೊಂಡಿರ್ತೀರೋ ಅಷ್ಟೇನೆ ಮೇಲೂ ಇಲ್ಲೂ ತಗೋಬೇಕು. ನೋಡಿ, ಕರೆಕ್ಟಾಗಿ ಲೈನ್ ಆಗಿದೆ. ಸ್ಟ್ರೈಟ್ ಲೈನ್ ಹಾಕ್ಬೇಕಾದ್ರೆ ಏನಾಯ್ತು, ಒಂದು ಪಾಯಿಂಟ್ ಜರುಕಿದೆ ನೋಡಿ, ಹಿಂಗೆ ಕ್ರಾಸ್ ಆಯ್ತು. ಆ ರೀತಿ ಬರಬಾರ್ದು. ಅವಾಗ ನಾವೇನ್ ಮಾಡಬೇಕು, ಸ್ಟ್ರೈಟ್ ಹಾಕ್ಕೋಬೇಕು. ಹಿಂಗೆ ಇಲ್ಲೂ ಒಂದು ಪಾಯಿಂಟ್ ತಗೊಳ್ಳಿ, ಪರವಾಗಿಲ್ಲ. ಇಲ್ಲೂ ಕೂಡ 5 ಇಂಚಿಗೊಂದು ಚುಕ್ಕಿ ಇಟ್ಕೊಳ್ಳಿ, ಈ ಕಡೆನೂ ಒಂದು ಚುಕ್ಕಿ ಇಟ್ಕೊಳ್ಳಿ. ಇದು ಕರೆಕ್ಟಾಗಿದೆ, ಇದೊಂಚೂರು ಕ್ರಾಸ್ ಆಯ್ತು ನೋಡು. ಆಗ ನಾವು ಇದನ್ನ ಇಟ್ಕೊಂಡು ನೀಟಾಗಿ ಸ್ಟ್ರೈಟ್ನ ಮಾಡ್ಕೋಬೇಕು. ಇಷ್ಟು ಕ್ಲಿಯರ್ ಆಗಿ ಅರ್ಥ ಆಯ್ತಾ? ಇದು ಬ್ಯಾಕಲ್ಲಿ 1 ಇಂಚು ಕಂಪಲ್ಸರಿ ಬರಬೇಕು. ಮೇಡಮ್ ನಮಗೆ ರೌಂಡ್ ಶೇಪ್ ತೆಗಿಯೋದು ಗೊತ್ತಾಗ್ತಿಲ್ಲ ಅಂತಂದ್ರೆ ಒಂದು ನಿಮಿಷ ಆಯಿತು ಕಂದ, ಇದನ್ನ ಕೊಡಿ, ಇದನ್ನ ಕೊಡಿ. ಓಕೆ, ಇದು ಫ್ರೆಂಚ್ ಕರ್ವ್ ಅಂತ ರೌಂಡ್ ಶೇಪ್ ತೆಗಿಯೋಕ್ಕೆ ಇದನ್ನ ಬಳಸೋದು. ಆದರೆ ನನ್ನ ಸ್ಟೂಡೆಂಟ್ಸ್ಗಳಿಗೆ, ಹಳವ್ರಿಗೂ ಅಷ್ಟೇ, ಈಗಿರೋರ್ಗೂ ಅಷ್ಟೇ, ಮುಂದಕ್ಕೂ ಇದನ್ನ ಜಾಸ್ತಿ ಯೂಸ್ ಮಾಡಬೇಡಿ. ಕಾರಣ, ನೀವೆಲ್ಲಾದ್ರೂ ಹೋಗಿರ್ತೀರಾ, ಓಕೆನಾ? ಆದ್ರೆ ಏನ್ ಮಾಡ್ತೀರಾ, ನನ್ಗೊಂದು ಹೇಳ್ತಾರೆ, ಫ್ರೆಂಡ್ ಮನೆಗೋ ಇಲ್ಲ ಅಮ್ಮನ ಮನೆಗೋ ಹೋಗಿರ್ತೀರಾ, ಅಲ್ಲಿ ಮಿಷನ್ ಇರುತ್ತೆ, ನೀವು ಬ್ಲೌಸ್ ಚೆನ್ನಾಗಿ ಹೊಲಿತೀರಾ, ನನಗೆ ಕೊಡಿ ಹೊಲ್ಕೊಡಿ ಅಂತಂದಾಗ, ಅಯ್ಯೋ ನಾನು ಇದು ತಂದಿಲ್ಲ ಅಂತ ಹೇಳ್ತೀರಾ. ಎಲ್ಲ ನಂಗೊಂದು ನಂಗೊಂದು ತಗೊಂಡ್ಬಿಟ್ರಲ್ಲ. ಇದನ್ನ ಜಾಸ್ತಿ ಯೂಸ್ ಮಾಡಿ. ಅದು ಯೂಸ್ ಮಾಡ್ದಲೇ ನೀವು ಪ್ರಾಕ್ಟೀಸ್ ಮಾಡಬೇಕು. ಆದ್ರೆ ತುಂಬಾ ಜನಕ್ಕೆ ಮೇಡಮ್ ನಮ್ಗೆ ರೌಂಡ್ ಶೇಪ್ ಎಷ್ಟು ತೆಗೆದ್ರು ಬರಲ್ಲ ಅನ್ನೋರ್ಗೆ ಇರ್ಲಿ ಒಂದು ಅಂತ ತೋರಿಸ್ತಾ ಇರೋದು. ಈಗ ಇಟ್ಕೊಂಡು ರೌಂಡ್ ಶೇಪ್ ಹಾಕ್ಬೇಕು. ಇದನ್ನ ಆದಷ್ಟು ಅವಾಯ್ಡ್ ಮಾಡಿ, ನೀವೇ ಕಲಿಬೇಕು ಇದನ್ನ. ನಾನೆಲ್ಲೂ ತೋರಿಸಿಲ್ಲ, ಇದೇ ಫಸ್ಟ್ ಟೈಮ್ ನಮ್ಮ ಕ್ಲಾಸಲ್ಲಿ ತೋರಿಸ್ತಾ ಇರೋದು. ಇದಿತ್ತು ಇಲ್ಲ ಅಂತಲ್ಲ. ಈಗ ನಮ್ಮ ರತ್ನಮ್ನಂತವ್ರು ರೌಂಡ್ ಶೇಪ್ ಮೇಡಮ್ ಎಷ್ಟು ತೆಗೆದ್ರು ಬರಲ್ಲ, ಟೈಮ್ ವೇಸ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅಂಥವ್ರಿಗೆ ಅಂತ ಈ ರೌಂಡ್ ಶೇಪ್ ತಂತಿರೋದು. 1 ಇಂಚು ಹಿಂಗೆ ಇವಾಗ ನಾನು ಸುಮ್ಮನೆ ಹಾಕಿನೇ ತೋರಿಸ್ತೀನಿ, ಇಟ್ಟು ತೋರಿಸ್ತೀನಿ. ಈ ರೀತಿ ರೌಂಡ್ ಶೇಪ್ನ ತೆಗಿಬೇಕು, ಓಕೆನಾ? ಕಂದ ಮಾರ್ಕರ್ ಎಲ್ಲ ಕರೆಕ್ಟಾಗಿ ಕಾಣ್ತಿದ್ಯೇನೋ? ಈ ರೀತಿ 1 ಇಂಚ್ ಇಟ್ಕೋಬೇಕು, ರೌಂಡ್ ಶೇಪ್ನ ತೆಗಿಬೇಕು. ಇವಾಗ ಇಟ್ಟು ನೋಡೋಣವಾ? ನೋಡಿ, ಕರೆಕ್ಟಾಗಿ ಬಂತಾ? ಇದನ್ನ ಹೆಂಗೆ ಇದನ್ನ ನಮಗೆ ಗೊತ್ತಾಗಿರ್ಬೇಕು. ಇದಿಲ್ಲ ಅಂದ್ರೂ ಕೂಡ ನಮಗೆ ಮಾಡೋ ಥರ ನಾವು ರೆಡಿ ಆಗಿರ್ಬೇಕು. ಯಾವುದಿಲ್ಲ, ಒಂದು ಮಾರ್ಕರು, ಒಂದು ಟೇಪು, ಒಂದು ಸ್ಕೇಲು, ಸೀಸರ್ ಅಷ್ಟಿದ್ರೆ ಸಾಕು, ನಾವು ಬ್ಲೌಸ್ನ ಹೊಲಿಯೋ ಥರ ರೆಡಿ ಆಗಿರಬೇಕು. ಇವೆಲ್ಲ ತೊಗೊಂಡು ಹೋಗೋದಲ್ಲ. ಬಟ್ ತುಂಬ ರೌಂಡ್ ಶೇಪ್ ಬರಲ್ಲ ಅನ್ನೋರಿಗೆ ಇದನ್ನ ತೋರಿಸ್ತಾ ಇರೋದು. ನೀಟಾಗಿ ಹಿಂಗೆ ಇಟ್ಕೊಂಡ್ರೆ ರೌಂಡ್ ಶೇಪ್ ಬಂದೋಯ್ತು. ಓಕೆ, ಇದು ಬ್ಯಾಕು ಕ್ಲಿಯರ್ ಆಯ್ತಾ? ಇಷ್ಟ ಅರ್ಥ ಆಯ್ತಾ? Next back deep. Back deep ಎಷ್ಟು? ಇದು ಬಂದು 7.5 ಇದೆ. ಇವರು ಡೀಪು ಜಾಸ್ತಿ ಹಾಕ್ತಾ ಇಲ್ಲ, ಹಾಗಾಗಿ ನಾವು 7.5ನ ತಗೊತಾ ಇದ್ದೀನಿ, ಓಕೆನಾ?
7.5ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲೂ ಕೂಡ ಎರಡೇ ಇಟ್ಕೊಂಡಿದ್ದೀನಿ. ಕಾರಣ ಇಲ್ಲಿ ಡೀಪ್ ಅಗ್ಲ, ಎಲ್ಲರಿಗೂ ಡೀಪ್ ಅಗ್ಲ ಬರಲ್ಲ. ಕೆಲವ್ರು ಏನ್ ಮಾಡ್ತಾರೆ, 2.5 ತಗೊಂಡು ಕ್ರಾಸಿಗೆ ಹಾಕಿ ರೌಂಡ್ ಶೇಪ್ ತೆಗಿತಾರೆ. ಅವಾಗ ಏನಾಗುತ್ತೆ, ಈ ತರ ರೌಂಡ್ ಶೇಪ್ ಏನೋ ಚೆನ್ನಾಗಿ ಬರುತ್ತೆ. ಎಲ್ಲರೂ ನಮ್ಗೆ ಅಗ್ಲ ಬೆನ್ನು ಆಂಟಿದಿರೋ ಅಜ್ಜಿದಿರೋ ಯಾರು ರೌಂಡ್ ಶೇಪ್ ಹಾಕೊಳ್ಳಲ್ಲ. ಇದು ನಮ್ಮ ಅಮ್ಮಂದೇ ಹೊಲಿತಿರೋದು, ರೌಂಡ್ ಶೇಪ್ ಹೊಲಿತು ಅಂದ್ರೆ ಹಾಕೋದೇ ಇಲ್ಲ, ಹೊಲ್ದಿದ್ದು ವೇಸ್ಟ್ ಆಗೋಗುತ್ತೆ. ಅದಕ್ಕೆ ಎಲ್ಲರಿಗೂ ಇದನ್ನ ಅಪ್ಲೈ ಮಾಡಬೇಡಿ. 2.5 ಇಟ್ಕೊಂಡು ರೌಂಡ್ ಶೇಪ್ ತೆಗಿಯೋದನ್ನ ಇಲ್ಲಿ ಎಷ್ಟು ಇಟ್ಕೊಂಡಿರ್ತೀರೋ ಇಲ್ಲೂ ಅಷ್ಟೇ ಇಟ್ಕೊಂಡು 3 ಇಂಚು ಸ್ಟ್ರೈಟ್ ಬನ್ನಿ. ಓಕೆನಾ? 3 ಇಂಚು ಸ್ಟ್ರೈಟ್ ಬಂದು ಬೇಕು ಅಂದ್ರೆ ಒಂದು ಪಾಯಿಂಟ್ನ ಹೊರಗಡೆ ತಗೊಳ್ಳಿ, ಇಲ್ಲ ಅಂತಂದ್ರೆ ಅದ್ರ ಒಳಗಡೆನೇ ಈ ರೀತಿ ರೌಂಡ್ ಶೇಪ್ನ ತೆಗೀರಿ. ಓಕೆನಾ? ಇವಾಗ ಇಟ್ಟು ತೋರಿಸ್ಲಾ ಇದು ರೌಂಡ್ ಶೇಪ್ದು ಹೆಂಗ್ ಬಂದಿದೆ. ಈ ತರ ನೀವು ಕಲಿಬೇಕು. ಮ್ಯಾಮ್ ಇದು ಇಟ್ಕೊಂಡೇ ಮಾಡ್ತಾ, ಅದಕ್ಕೋಸ್ಕರ ಇವತ್ತು ನಿಮ್ಗೆಲ್ಲ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೇನೆ ಆಗಿರೋದು. ಏನಾದ್ರೂ ಬೇಕಿದ್ದಾಗ ಅಷ್ಟೇ ಯೂಸ್ ಮಾಡಬೇಕು, ಎನಿ ಟೈಮು ಯೂಸ್ ಮಾಡಂಗಿಲ್ಲ. ಓಕೆನಾ? ನೋಡಿ ಈ ರೀತಿ ನಿಮ್ಗೆ ಏನಾಗಬೇಕು, ನಿಮ್ ತಲೆಯಲ್ಲಿ ಕೂತಿರ್ಬೇಕು, ಹಿಂಗ್ ರೌಂಡ್ ಶೇಪ್ ಅಂದ್ರೆ ಹಿಂಗೆ ಬರಬೇಕು ಅಂತ. ಇದು ಡೀಪ್ ಬೇಡವಾಗಿರೋದಕ್ಕೆ ನಾನು ಇದೇ ತರ ಹಾಕ್ತಾ ಇರೋದು. ಆಂಟಿ ಅಜ್ಜಿದಿರೆಲ್ಲ ಹಾಕೊಳ್ಳಲ್ಲ ಅವರಿಗೆ. ಇದು ಬ್ಯಾಕ್ ಕ್ಲಿಯರ್ ಆಯ್ತು. ನೆಕ್ಸ್ಟ್ ಫ್ರಂಟಿಗೆ ಬರೋಣ. ಫ್ರಂಟಿಗೆ ಲೈನ್ ಹಾಕಿದೀವಲ್ಲ, ಹಾಗೆ ಫ್ರಂಟು ಡೀಪ್ ಹಾಕ್ಬಿಟ್ಟು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಫ್ರಂಟು ಡೀಪ್ ಎಷ್ಟಿದೆ ಅವ್ರದ್ದು ಅಳತೆದು? ರೆಡಿ 6 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 6.5. ಓಕೆನಾ? ಇವಾಗ ನಾವು ಇಲ್ಲೂ ಅಷ್ಟೇ, ನಾವೆಲ್ಲರೂ ಏನ್ ಮಾಡ್ತೀವಿ, 3 ಇಂಚು ಬಂದು ಒಂದು ಅರ್ಧ ಇಂಚು ಹೊರಗೆ ಹೋಗಿ ರೌಂಡ್ ಶೇಪ್ ತೆಗಿತೀವಿ ಅಲ್ವಾ? ಅದು ಎಲ್ಲರಿಗೂ ಇದು ಅಪ್ಲೈ ಆಗಲ್ಲ. ಅವ್ರಿಗೆ ಡೀಪ್ ಬೇಡ ಅಂದ್ರೆ ಇದ್ರ ಒಳಗಡೆನೇ ರೌಂಡ್ ಶೇಪ್ನ ನಾವು ತೆಗಿಬೇಕು. ಓಕೆನಾ? ಇನ್ನೊಂಚೂರು ಬೇಕಾ ನಾವು ಡೀಪ್ ಇಳಿಸ್ಕೋಬೋದು, ಇಲ್ಲ 1 ಇಂಚ್ ಇಟ್ಕೊಂಡು ಕೂಡ ನಾವು ರೌಂಡ್ ಶೇಪ್ನ ತಕ್ಕೋಬೋದು. ಡೀಪು ಬೇಡ ಅಂದವ್ರಿಗೆ, ಡೀಪ್ ಬರೋದು ನೆಕ್ಸ್ಟ್ ಹೇಳ್ಕೊಡ್ತೀನಿ. ಇದು ಡೀಪ್ ಬರ್ಲಿಲ್ದವ್ರಿಗೆ, ಬೇಡ ಅನ್ನೋರ್ಗೆ ಇಷ್ಟು ಕ್ಲಿಯರ್ ಆಯ್ತು. ಇಲ್ಲಿ ಮೇಯ್ನ್ ಬೇಕಾಗಿರೋದು ನೋಡ್ಕೊಳ್ಳಿ, ಅರ್ಧ ಇಂಚು ಬಿಡಬೇಕು, ಇಲ್ಲಿ ಅರ್ಧ ಇಂಚು ತಗೋಬೇಕು, ಇಲ್ಲೂ ಕೂಡ ಅರ್ಧ ಇಂಚು ತಗೋಬೇಕು ಸೆಂಟ್ರಲ್ಲಿ. ನಿಮ್ಗೆ ಇದನ್ನ ಇಟ್ಟು ತೋರ್ಸೋದ್ಕಿಂತ ಎರಡು ಮಾಡಿ ತೋರಿಸ್ತೀನಿ, ನಿಮ್ಗೆ ಅರ್ಥ ಆಗುತ್ತೆ. ಇವಾಗ ಇದು ಎಷ್ಟಿದೆ? 5 ಇದೆ ಅಲ್ಲ? 5ರಲ್ಲಿ ಅರ್ಧ ಮಾಡಿದ್ರೆ ಎಷ್ಟಾಗತ್ತೆ? ನಾನು ಎಲ್ಲಿಗೆ ಮಾರ್ಕ್ ಹಾಕಿದ್ದೀನಿ?
7.5.
ಆಗಲೇ ಟೇಪ್ ಇಟ್ಕೊಂಡು ಅಳತೆ ನನಗೆ ಗೊತ್ತಾಗುತ್ತೆ, ಇಲ್ಲೇ 2.5 ಸೆಂಟ್ರ್ ಅಂದ್ರೆ. ಆ ಥರ ನೀವುಗಳು ರೆಡಿ ಆಗಬೇಕು ಅಲ್ವಾ? 2.5ರಲ್ಲಿ ಅರ್ಧ ಇಂಚ್ ಇಲ್ಲಿ ಇಟ್ಕೋಬೇಕು, ಅರ್ಧ ಇಂಚು ಇಲ್ಲಿ ಇಟ್ಕೋಬೇಕು, ಇಲ್ಲಿ ಅರ್ಧ ಇಂಚು ಬಿಟ್ಟು ಈ ರೀತಿ ರೌಂಡ್ ಶೇಪ್ನ ತಗೋಬೇಕು. ಈ ರೀತಿ ರೌಂಡ್ ಶೇಪ್ನ ಈ ರೀತಿ ತಗೋಬೇಕು. ಓಕೆ, ಏನಕ್ಕೆ ಅಂತ ಕೇಳ್ತೀರಾ? ಇದು ಡೌಟ್ ಇದೆಯಾ? ಎಲ್ಲ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದೀರಲ್ಲಪ್ಪ.
ಓಕೆ, ಬ್ರಾಡಾಗಿ ಬರಕ್ಕಲ್ಲ ಕಣಲ್ಲೋ ತಿಮ್ಮೆ, ಡಿಸೈನ್ ಬ್ಲೌಸಿಗೆ ಬಂದಿದ್ಯಾ ಬ್ರಾಡಾಗಿ ಅಂತೀಯ.
ಸ್ವಲ್ಪ ಬ್ರಾಡಾಗಿ ಬರೋದು.
ಇದು ಬಂದು ರಿಂಕಲ್ಸ್ ಬರ್ಲಿಕ್ಕೆ ತೋರ್ಸಕ್ಕಂತ ನನ್ನ. ಈಗ ನಾನು ಬ್ಲೌಸ್ ಹಾಕೊಂಡಿದ್ದೀನಿ ಅಲ್ಲ, ಇದು ಕರೆಕ್ಟಾಗಿ ಕೂತಿದೆ. ಇದೇನಾದ್ರು ನಾನು ತೆಗಿಲಿಲ್ಲ ಅಂದಿದ್ರೆ ಇದು ಸ್ಟ್ರೈಟ್ ಇರೋದಲ್ಲ, ಈ ರೀತಿ ಬಂದಿರೋದು ಹಿಂಗೆ ಹಿಂಗೆ. ಅದು ಬರಬಾರ್ದು, ಹಿಂಗೆ ಸ್ಟ್ರೈಟೇ ಕೂತಿರ್ಬೇಕು ಈ ಬ್ಲೌಸ್. ಅವಾಗ ಅಲ್ಲಿ ಇದೆಲ್ಲ ಇದನ್ನು ಕ್ರಾಸ್ ಕಟಿಂಗ್ ಮಾಡ್ತೀವಿ ನಾವು ಬ್ಲೌಸಲ್ಲಿ, ಎಕ್ಸ್ಟ್ರಾ ಕಟ್ ಸ್ಲೀವಲ್ಲಿ ಎಕ್ಸ್ಟ್ರಾ ಕಟಿಂಗ್ ಮಾಡ್ತೀವಲ್ರಪ್ಪ, ಅದು ಕೂಡ ನಮಗೆ ಎಕ್ಸ್ಟ್ರಾ ಕಟಿಂಗ್ ಎರಡು ಹೋದಾಗ ನೀಟಾಗಿ ಈ ರೀತಿ ಕೂರುತ್ತೆ. ಇದು ಕಂಪಲ್ಸರಿ ತೆಗಿಬೇಕಿದು, ಓಕೆನಾ? ಇಷ್ಟ ಅರ್ಥ ಆಯ್ತಲ್ವಾ? ಇಷ್ಟ ಅರ್ಥ ಆಯ್ತಾ? ಬೇರೆ ಏನಾದ್ರು ಎಕ್ಸ್ಪ್ಲೈನ್ ಮಾಡೋಣ ಇದ್ರ ಬಗ್ಗೆ? ಏನು ಬೇಡಲ್ಲ, ಅರ್ಥ ಆಯ್ತಲ್ಲ? ನಿಮ್ಗಳಿಗೂ ಅಷ್ಟೇ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇವಾಗ ಬೇಕಾಗಿರೋದು ಇಲ್ಲಿ ನೋಡ್ಕೊಳ್ಳಿ, ಓಕೆನಾ? ಇದು ಎಷ್ಟು ಕ್ಲಿಯರ್ ಆಯ್ತಲ್ಲ? ನೆಕ್ಸ್ಟ್ ಹೇಳೋದನ್ನ ಇಂಪಾರ್ಟೆಂಟು, ನೀಟಾಗಿ ಕೇಳಿಸ್ಕೊಳ್ಳಿ. ನಾವೇನು ಮಾಡ್ತೀವಿ, ಈಗ ಅಳತೆ ತೊಗೊಂಡಿದ್ದೀವಿ ಮೇಡಮ್, ಅವ್ರದ್ದು ಫ್ರಂಟ್ ಲೆಂತು ತೊಗೊಂಡಿಲ್ಲ. ಈಗ ನಾವೇನು ಮಾರ್ಕ್ ಮಾಡಬೇಕು, ಹೆಂಗೆ ಮಾರ್ಕ್ ಮಾಡಬೇಕು? ಅವರ ಚೆಸ್ಟ್ ಏನಾದರೂ ಸಣ್ಣ ಇತ್ತು ಅಂದರೆ ನಮ್ಮ ಬೆನ್ನಿನ ಉದ್ದ ಎಷ್ಟಿರುತ್ತೋ ಅದರಲ್ಲಿ 2 ಇಂಚ್ ಕಮ್ಮಿ ಮಾಡಬೇಕು. ನಮ್ಮ ಬೆನ್ನಿನ ಉದ್ದ ಎಷ್ಟಿದೆ? 15.5 ಟೋಟಲ್ ಲೆಂತು, ಓಕೆನಾ? ಇದು ಬೇಡ, ಮಾಮೂಲಿ ತಗೊಂಡಿರೋದು ನಾವು 14, ರೆಡಿ ಬರೋದು ಮಾತ್ರ ತಗೋಬೇಕು. ರೆಡಿ 14ರಲ್ಲಿ 2 ಕಮ್ಮಿ ಮಾಡೋದು ಎಷ್ಟಾಗುತ್ತೆ?
12.
12. 12 ಉದ್ದ ತಗೋಬೇಕು, ಅರ್ಧ ಇಂಚು ಅಟ್ಯಾಚಿಂಗ್. ಎಷ್ಟಾಯ್ತು? 12.5 ತಗೋಬೇಕು. ಇದು ಮೀಡಿಯಂ ಸೈಜ್ ಇರೋರಿಗೆ ಮಾತ್ರ ಇದು ಅಪ್ಲೈ ಆಗತ್ತೆ. ಏನಾದ್ರೂ ದಪ್ಪ ಇದ್ದವ್ರಿಗೆ ಈಗೇನಾಗುತ್ತೆ, ಇವಾಗ ನಾನು ಕೂಡ 14 ಇಟ್ಕೊಂತೀನಿ ಅಂತ ಇಟ್ಕೊ. ಇವಾಗ ನಿಮ್ಗೆ ಇದರಲ್ಲಿ ಬೋರ್ಡಲ್ಲಿ ಮಾರ್ಕ್ ಹಾಕೋದು ಹೇಗೆ, ಅಳತೆ ತಗೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ಬೇಕಾದ್ರೆ ಕೂಡ ಹೇಳ್ಕೊಟ್ಟಿದ್ದೆ, ಇನ್ನೊಂದ್ಸಲ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿಂದ ಎಲ್ಲಿ ಭುಜ ಇರುತ್ತಲ್ಲ ತಗೊಂಡ್ಬಿಟ್ಟು ಇಲ್ಲಿ ಸೆಂಟ್ರಲ್ಲಿ ತಗೋಬೇಕು. ಎಷ್ಟು ಬರುತ್ತೆ ನೋಡಿ, ಎಷ್ಟಿದೆ ಕರೆಕ್ಟಾಗಿ ಇಲ್ಲೇ ತಗೋಬೇಕು.
13.5. 13.5.
ಇಲ್ಲಿದೆಯಲ್ಲ ಹಿಂಗ್ ರೆಡಿ 13 ಬರುತ್ತೆ, ಅರ್ಧ ಇಂಚ್ ಎಕ್ಸ್ಟ್ರಾ 13.5. ಈ ಭಾಗದಲ್ಲೇ ತಗೋಬೇಕು ಸೆಂಟ್ರಲ್ಲಿ. ಇಲ್ಲಿ 3 ತಗೊಂಡಿರ್ತೀವಲ್ಲ, 3ರಲ್ಲಿ ಮಧ್ಯದಲ್ಲಿ ಇಟ್ಕೊಂಡು 13.5ಗೆ ಒಂದು ಮಾರ್ಕ್ ಹಾಕೋಬೇಕು. ನಮಗೆ ಇದು ನನ್ನ ಸೈಜ್ ಅಲ್ಲ, ಇದು ಬೇರೆ, ನನಗೆ ನಿಮ್ಗೆ ಎರಡು ಗೊತ್ತಾಗ್ಲಿ ಅನ್ನೋಕ್ಕೋಸ್ಕರ ತಗೊಂಡಿದ್ದು. ಇದು ಬೇರೆಯವ್ರ ಸೈಜು, ಇದು ನನ್ನ ಸೈಜ್. ಅಂದ್ರೆ 13.5ಗೆ ನಾವು ಈ ರೀತಿ ಅಳತೆ ತಗೋಬೇಕು. ನಾವು ಅವ್ರದ್ದು ಆಲ್ರೆಡಿ 12.5 ಬರುತ್ತೆ, ಮೀಡಿಯಂ ಸೈಜ್ ಇರೋದ್ರಿಂದ ನಾವು 12.5 ತಗೊಂಡು ಸ್ಟ್ರೈಟ್ ಲೈನ್ ಹಾಕೋಣ, ಓಕೆನಾ? ಸ್ಟ್ರೈಟ್ ಲೈನ್ ಹಾಕಿ ಇವಾಗ ನಮಗೆ ಈ ಪೀಸ್ ಬರಲ್ವಲ್ಲ ಹೆಂಗೆ ಮ್ಯಾಮ್ ಅಂತಂದ್ರೆ, ಈ ಲಾಸ್ಟಿಂದ 1.5 ತಗೊಳ್ಳಿ, ಓಕೆನಾ? 1.5 ತಗೊಂಡು ನೀವು ಶೇಪ್ ಹಾಕ್ಕೊಳ್ಳಿ. ಅದಾದ್ಮೇಲೆ ನೀವೇನಾರ ಲೆಂತ್ ತಗೊಂಡಿರ್ತೀರಲ್ರೋ, ಅವ್ರದ್ದು ಫ್ರಂಟ್ ಲೆಂತ್ ತಗೊಂಡು ಜಾಸ್ತಿ ತಗೊಂಡಿರ್ತೀರಲ್ಲ, ಅಂಥವ್ರಿಗೆ ನೀವು 2 ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಇದು ಮೀಡಿಯಂ ಇರೋರ್ಗೆ 1.5, ಜಾಸ್ತಿ ತಗೊಂಡವ್ರಿಗೆ 2, ಓಕೆನಾ? ಅದು ತಗೊಂಡು ಇಲ್ಲಿಂದ ಒಂದು 3.5ಗೆ ಒಂದು ಚುಕ್ಕಿ ಇಟ್ಕೊಂಡು ಈ ರೀತಿ ಶೇಪ್ನ ತಗೊಳ್ಳಿ, ಈ ರೀತಿ.
ಈ ರೀತಿ ಶೇಪ್ನ ತಗೊಳ್ಳಿ. ಲಾಸ್ಟಲ್ಲಿ ಒಂದು ಅರ್ಧ ಇಂಚ್ ಇಟ್ಕೊಂಡು ಈ ರೀತಿ ಶೇಪ್ನ ತಗೊಳ್ಳಿ. ಇಷ್ಟ, ಓಕೆನಾ? ಎಷ್ಟು ಈಸಿಯಾಗಿ ಆಯ್ತು ನೋಡಿ. ಇದ್ರಲ್ಲಿ ಏನಾರ ಡೌಟ್ ಇದೆಯಾ? ಇದ್ರಲ್ಲಿ ಏನಾರ ಡೌಟ್ ಇದ್ರೆ ಕೇಳಿ, ಆಯ್ತಾ? ಸ್ಕೇಲ್ ಬರ್ತೀನಿ. ಓಕೆ, ಇದ್ರ ಬಗ್ಗೆ ಏನು ಡೌಟ್ ಇಲ್ವಾ? ಯಾರು ಕ್ವಶನ್ ಕೇಳೋದಿಲ್ವಾ? ಓಕೆ, ಇವಾಗ ಕಟ್ ಮಾಡಬೇಕು, ನೀಟಾಗಿ ಕಟ್ ಮಾಡಬೇಕು. ನೋಡು ನಾಗಲಕ್ಷ್ಮಿ, ಈ ಥರನೇ ಬರಬೇಕು ಕಟಿಂಗು. ಸುಮ್ಮನೆ ಹೆಂಗ್ ಬೇಕು ಹಿಂಗೆ ತಿರುಗಿಸೋದು, ನಾವು ಪೇಪರ್ನ ಬಟ್ಟೆ ಅಂತ ಫೀಲ್ ಮಾಡ್ಕೋಬೇಕು. ಇದು ಬಟ್ಟೆ ಅನ್ಕೊಂಡು ಹಿಂಗೆ ತಿರುಗಿಸೋದು, ಹಿಂಗೆ ಹಿಂಗೆ ಎಲ್ಲ ಮಾಡಬೇಡಿ. ಇದು ಬಟ್ಟೆ ಅಂತ ಫೀಲ್ ಮಾಡ್ಕೊಂಡೆ ನೀವು ಮಾರ್ಕ್ ಹಾಕಬೇಕು. ಕಟಿಂಗು ಅಷ್ಟೇ, ನೀಟಾಗಿ ಕಟ್ ಮಾಡಬೇಕು. ಆಮೇಲೆ ಇಲ್ಲಿ ರೌಂಡ್ ಕಟ್ ಮಾಡ್ಬೇಕಾದ್ರೆ ಆದಷ್ಟು ಕೈ ಈ ಥರ ಇಟ್ಕೊಳ್ಳಿ. ಬಟ್ಟೆಗಾಗಲಿ ಇದಕ್ಕಾಗಲಿ ಪೇಪರ್ ಹಿಂಗೆ ಇಟ್ಕೊಂಡು ನೀಟಾಗಿ ಹಿಂಗೆ ರೌಂಡ್ ಶೇಪ್ ತೆಗೀರಿ, ಓಕೆನಾ? ಹಿಂಗೆ ತೆಗೆದು ನೋಡಿ ಈ ರೀತಿ ಒಂದೇ ಸಲ ಕತ್ರಿನ ಮುಂದಕ್ಕೆ ತಗೊಂಡು ನೀಟಾಗಿ ತಗೊಳ್ಳಿ. ಈ ರೀತಿ ಕಚ್ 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 ಎಲ್ಲ ಮಾಡಬೇಡಿ. ಹಿಂಗೆ ತಗೊಂಡು ಈ ಥರ ಬಗ್ಬಿಟ್ಟೆ ಕಟ್ ಮಾಡಿ. ನನ್ನ ಸೀರೆ ಆಗಿರೋದ್ರಿಂದ ಬಗ್ಗಕ್ಕಾಗ್ತಲ್ಲ, ಹಿಂಗೆ ಎಳ್ಕೊತಾ ಇದ್ದೀನಿ. ಈ ರೀತಿ ಕಟಿಂಗ್ ಆಯಿತು, ಓಕೆನಾ? ನೀವುಗಳು ಎದ್ದೋಗಿ ಆ ಕಡೆ ಕುತ್ಕೊಂಡು ಕಟ್ ಮಾಡ್ಕೊಳ್ಳಿ. ಬಟ್ಟೆನ ಹಿಂಗೆ ತಿರುಗಿಸ್ದಾಗ ಏನಾಗುತ್ತೆ, ಹೆಚ್ಚು ಕಮ್ಮಿ ಆಗಿ ಒಂದು ಪಾಯಿಂಟ್ ಹೆಚ್ಚು ಕಮ್ಮಿ ಆಯಿತು ಅಂದರೆ ಬ್ಲೌಸ್ ಹಾಳಾಗುತ್ತೆ. ಇಲ್ಲ ಮೇಡಮ್ ನಮ್ಗೆ ಎದ್ದೇಳೋದು ಬೇಡ, ಹಂಗೆ ಹೇಳ್ಕೊಡಿ, ನಮ್ಗೆ ಎದ್ದ ಜಾಗ ಇಲ್ಲ ಆ ಕಡೆ ಅಂತ ಅಂದರೆ ನೀವು ಹಿಂಗೆ ಇಟ್ಕೊಂಡು ಇದನ್ನ ಶೋಲ್ಡರ್ ಕಟ್ ಮಾಡಿ, ಓಕೆನಾ? ಶೋಲ್ಡರ್ ಕಟ್ ಮಾಡಿ, ಮಧ್ಯ ಕಟ್ ಮಾಡಕ್ ಹೋಗ್ಬೇಡಿ. ಈ ಪೀಸ್ ಬೇಕು ನಮಗೆ, ಪಟ್ಟಿ ಪೀಸ್ ಬರುತ್ತೆ ಈ ರೀತಿ. ಅವಾಗ ಇದನ್ನ ಪೇಪರ್ನ ಈ ಥರ ರೌಂಡ್ ಶೇಪಲ್ಲಿ ಕೈ ಇಟ್ಕೊಂಡು ನೀಟಾಗಿ ರೌಂಡ್ ಶೇಪ್ನ ತೆಗೀರಿ, ಓಕೆ? ಇದನ್ನ ಹಿಂಗೆ ಇಟ್ಕೊಳ್ಳಿ. ಇದನ್ನು ಅಷ್ಟೇ ನೀಟಾಗಿ ಎಕ್ಸ್ಟ್ರಾ ಕಟಿಂಗ್ ತಗೊಂಡು ಈ ರೀತಿ ತೆಗಿಬೇಕು. ಕಟಿಂಗು ಅಷ್ಟೇ ಎಷ್ಟು ನೀಟಾಗಿ ಬಂದಿರಬೇಕು ಗೊತ್ತಾ? ಇದು ಪಟ್ಟಿ ಪೀಸ್ಗೆ ಬೇಕು, ಇದು ಜಾಸ್ತಿ ಬಟ್ಟೆಗಳು ಸಿಗಲ್ಲ ನಮಗೆ, ಹಾಗಾಗಿ ಅದು ಪಟ್ಟಿ ಪೀಸಿಗೆ ಬೇಕು. ಡಾಟ್ ಮಾರ್ಕ್ ಎಲ್ಲ ಹೇಳ್ಕೊಡ್ತೀನಿ ನೋಡಿ. ಈ ರೀತಿ ರೌಂಡ್ ಶೇಪ್ ಬರಬೇಕು. ನಮ್ಮದು ಬ್ರಾಡ್ ರೌಂಡ್ ಶೇಪ್ ಇಲ್ಲ, ಮಾಮೂಲಿ ರೌಂಡ್ ಶೇಪ್ ಆಗಿರೋದ್ರಿಂದ ಈ ರೀತಿ ಬಂದಿದೆ. ಇಲ್ಲೂ ಅಷ್ಟೇ ನೋಡಿ ಎಷ್ಟು ನೀಟಾಗಿ ಬಂದಿದೆ. ನಿಮ್ಮದು ಕೂಡ ಹಾಗೆ ಬರಬೇಕು. ಎತ್ಕೊಳ್ಳೋದು. ಓಕೆ, ಇಲ್ಲಿ ನೋಡಿ ಬ್ಯಾಕು ಅಷ್ಟೇ, ತುಂಬ ಬ್ರಾಡ್ ರೌಂಡ್ ಶೇಪು ಇಲ್ಲ, ಮಾಮೂಲಿ ಇಲ್ಲ, ಇದು ಮಾಮೂಲಿ ರೌಂಡ್ ಶೇಪ್ ಇದು. ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ನೀವು ಪೇಪರಲ್ಲಿ ನೀವು ಎಷ್ಟೋ ಜನ ಕಟ್ ಮಾಡೋದು ನಾನು ನೋಡ್ತೀನಿ, ಕಚ್ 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 ಕಚ್ಚಿರುತ್ತೆ. ನೀವೇನು ಮಾಡ್ತೀರಾ, ಈ ಪೇಪರ್ ಇದು ತೊಗೊಂಡಿರ್ತೀರಲ್ಲ, ಹಿಂಗೆ ಸುಮ್ಮನೆ ಬೇರೆ ಇದ್ರಲ್ಲಿ ತೋರಿಸ್ತೀನಿ. ಇದರಲ್ಲಿ ಹಿಂಗೊಂದು ರೌಂಡ್ ಶೇಪ್ ತೆಗೀರಮ್ಮ ಅಂತಂದರೆ ಹಿಂಗಂತೀರ, ನಗ್ತೀರ ಹಂಗೆ, ಹಿಂಗೊಂದು ಒಂದು ಒಂದು ತೆಗಿತೀರ, ಹಂಗ ಅನ್ಬೇಡಿ. ಅವಾಗ ಏನಾಗುತ್ತೆ, ಹಿಂಗೆ ಕಚ್ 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 ಬಂದು ರೌಂಡ್ ಶೇಪು ಬಂದಾಗ ಏನಾಗುತ್ತೆ, ಈ ರೀತಿ ಬರುತ್ತೆ ನೋಡಿ. ಆ ರೌಂಡ್ ಶೇಪ್ಗೂ ಈ ರೌಂಡ್ ಶೇಪ್ಗೂ ಎಷ್ಟು ವ್ಯತ್ಯಾಸ ಇದೆ. ಕಚ್ ಕಚ್ ಬಂದಾಗ ಶೇಪ್ಗಳು ನೀಟಾಗಿ ಬರಲ್ಲ. ಓಕೆನಾ? ಒಂದು ಡಿಸೈನ್ ಆಯಿತು ಅಂತೀಯಾ? <laughs> ಓಕೆ, ಇವಾಗ ಪೇಪರ್ಗೆ ಹೇಗೆ ಮಡಿಸ್ಕೋಬೇಕು, ಬ್ಲೌಸ್ ಮಾರ್ಕ್ ಹೇಗೆ, ಬಾಡಿ ಮೆಜರ್ಮೆಂಟ್ ತೊಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕ್ಬೇಕು ಅನ್ನೋದೆಲ್ಲ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ? ನೆಕ್ಸ್ಟು ಅದನ್ನ ಹೇಗೆ ಬಟ್ಟೆಲಿ ಮಾರ್ಕ್ ಹಾಕ್ಬೇಕು ಅನ್ನೋದ ತೋರಿಸ್ತೀನಿ. ಆಮೇಲೆ ಸಪ್ರೇಟಾಗಿ ಡಾಟ್ ಮಾರ್ಕು, ಪಟ್ಟಿ ಪೀಸು, ಸ್ಲೀವು, ಪಟ್ಟಿ ಕಾಜ ಪಟ್ಟಿ ಪ್ರತಿಯೊಂದನ್ನು ಒನ್ ಬೈ ಒನ್ ಹೇಳ್ಕೊಡ್ತಾ ಬರ್ತೀನಿ. ಅದೆಲ್ಲ ಚಿಕ್ಕ ಚಿಕ್ಕದಾಗೇ ನಿಮ್ಗೆ ಹೇಳ್ಕೊಡ್ತಾ ಬರ್ತೀನಿ. ಏನಕ್ಕಪ್ಪ ಅಂತಂದ್ರೆ ಒಂದೇ ಸಲ ಒಂದೇ ವಿಡಿಯೋದಲ್ಲಿ ಹೇಳ್ಕೊಟ್ಟಾಗ ಲೆಂತಿ ಆಗುತ್ತೆ ಒಂದು, ಲಾಸ್ಟ್ ಲಾಸ್ಟಿಗೆ ನಿಮಗೆ ಅಯ್ಯೋ ಅಂತ ಬೋರ್ ಆಗುತ್ತೆ. ಸಪ್ರೇಟಾಗಿ one by part 1 part 2 ಅಂತಲೇ ನಿಮಗೆ ಮಾಡ್ತಾ ಹಾಕ್ತಾ ಬರ್ತೀನಿ. ನೀಟಾಗಿ ನೋಡಿ ಮಾಡ್ಕೊಳ್ಳಿ, ಆಯ್ತಾ? ಓಕೆ, ನೋಡಿದ್ರಲ್ವಾ ಬ್ಲೌಸ್ನ ಹೇಗೆ ಮಾರ್ಕ್ ಹಾಕಿ ಕಟ್ ಮಾಡಬೇಕು ಅಂತ? ನೀವು ಕೂಡ ಅದೇ ರೀತಿ ಪ್ರಾಕ್ಟೀಸ್ ಮಾಡಿ. ಅದಾದ್ಮೇಲೆ ನೆಕ್ಸ್ಟ್ ಬಟ್ಟೆ ಕಟಿಂಗ್ನ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಇದು ನೋಡ್ತಾ ಇರಿ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ವಾಯ್ಸ್ ಇಲ್ವದ್ರಲ್ಲ. ಓಕೆ ಸರ್, ಏನಾದ್ರು ಡೌಟ್ಗಳಿದ್ರೆ ಕಮೆಂಟ್ಸ್ ಹಾಕಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಬರ್ತೀನಿ. ಓಕೆನಾ? ಸರಿ ಕಣ್ರೋ, ಬಾಯ್.